ಹಲೋ, ನಮಸ್ಕಾರ ಎಲ್ರಿಗೂ. ಇವತ್ತು ಒಂದು ಇಂಟ್ರೆಸ್ಟಿಂಗ್ ಒಂದು ಮ್ಯಾಟ್ರ್ ತಗೊಬಂದಿದ್ದೀನಿ. ದಯವಿಟ್ಟು ಈ ವಿಡಿಯೋನ ಪೂರ್ತಿ ನೋಡಿ, ಅರ್ಧದಲ್ಲಿ ಇದು ಮಾಡಬೇಡಿ, ಸ್ಕಿಪ್ ಮಾಡಬೇಡಿ, ದಯವಿಟ್ಟು ಪೂರ್ತಿ ನೋಡಿ.
ನಾವು ಹೆಂಗ್ ಬೇರೆ ಚಪ್ಪಲಿ ಹುಡ್ಕೋಣ ಅನ್ಕೊಂಡ್ರೆ ನಾವು ಇಲ್ಲಿ. ಸರಿ, ಚೆಕ್ ಮಾಡಿ. ಹಾ, ಸರಿ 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 ಸರಿ, ಆಯ್ತು. ನಿಂಗೇನ ಮದುವೆ ಚಪ್ಪಲಿ ಮೇಲೆ ಕಲ್ಲು ಹೋಗ್ಬೇಕು.
ಆದ್ರೂ ನೀನು ಚಪ್ಪಲಿ ಎತ್ಕೊಂಬರ್ಬಾರ್ದಿತ್ತು ಕಣ.
ಅಯ್ಯೋ.
ನಿನ್ ಮುಖ ನೀನು ಯಾವತ್ತಾದ್ರೂ ಕನ್ನಡಿಲ್ ನೋಡಿದ್ಯಾ?
ಇನ್ಸಲ್ಟ್ ಇನ್ಸಲ್ಟ್ ಮಾಡ್ತಾ ಇದೀಯ ನೀನು?
ಡೌಟೇ ಇಲ್ಲ.
ಏಯ್, ಏನ್ ಅನ್ಕೊಂಡಿದ್ಯಾ ನೀನು ನನ್ನ? ನನ್ನಷ್ಟು ಸ್ಮಾರ್ಟ್, ನನ್ನ ಬ್ಯೂಟಿ, ನನ್ನಂತ ಪರ್ಸನಾಲಿಟಿ ಇರೋ ಯಾವನಾದ್ರೂ ಒಬ್ಬ ಕೋತಿ ನನ್ನ ಮಗ ಇಲ್ಲಿದ್ದ ನಾ ತೋರಿಸ್ಬಿಡೆ. 24 ಕ್ಯಾರೆಟ್ ಗೋಲ್ಡ್ ಗೋ.
ಮಗ,
ಏನೋ ಬಂದಿರೋದು, ನೀನು ಚಪ್ಪಲಿ ಕತ್ಕೊ ಬಂದಿದ್ಯಲ್ಲೋ.
ಚಪ್ಪಲಿ ಹಾಕೊಡ ಮಗ, ಮರ್ಯಾದೆ ಹೊಡೆದಿದೆ.
ಆದ್ರೂ ನೀನು ಚಪ್ಪಲಿ ಕತ್ಕೊಂಬರ್ಬಾರ್ದಿತ್ತು.
ಬೇರೆದೆಲ್ಲ ಹಾಕ್ಬಿಡು.
ಏನ್ ವಿಷಯ ಅಂದ್ರೆ ಸ್ನೇಹಿತರೆ, ನಮ್ಮ ಫ್ರೆಂಡ್ ಅಂಗಡಿ ಹತ್ರ ಒಂದ್ ಮೂರ್ ಜನ ಹುಡುಗರು ಬಂದು ಚಪ್ಪಲಿ ಕತ್ಕೊಂಡು ಹೊರಟೋಗಿದ್ದಾರೆ. ಬಟ್ ಅವರು ಅಂಗಡಿಯವರು ನಮ್ಮ ಫ್ರೆಂಡ್ ಏನ್ ಅನ್ಕೊಂಡ್ಬಿಟ್ಟಿದ್ದಾರೆ, ನಮ್ ಹುಡುಗ ಹೋಗಿದಾನಲ್ಲ, ನಮ್ ಹುಡುಗ ಎತ್ಕೊ ಬಂದ್ಬಿಟ್ಟವನೆ ಅಂದ್ರೆ ಮಿಸ್ ಆಗಿ ಅವ್ರ ತರನೇ ಇದೆ ಚಪ್ಪಲಿ ಅಂತ ಯಾಕೋ ಬಂದ್ಬಿಟ್ಟಿದ್ದಾನೆ ಅನ್ಬಿಟ್ಟು ನಮ್ ಹುಡ್ಗಂಗ್ ಕಾಲ್ ಮಾಡಿದ್ದ. ಅವಾಗ್ಲೇ ಮಾತಾಡಿದ್ದು. ನಾವು ಸುಮ್ನೆ ಅವನ್ನ ರೇಗಿಸಿದ್ವಿ, ಚಪ್ಪಲಿ ಕಳ್ಳ ಚಪ್ಪಲಿ ಕಳ್ಳ ಅಂತ. ಬಟ್ ಅಸ್ಲಿ ಮ್ಯಾಟ್ರಿಲ್ ಇದೆ, ಕ್ಯಾಮ್ರಾದಲ್ಲಿ ನೋಡ್ತೀನಿ ಅಂದಾಗ ಇಲ್ಲಿ ನೋಡಿ, ಚಿಕ್ಕ ಹುಡುಗರು ಮುಖಕ್ಕೆ ಆ ಇದನ್ನೇ ಟೀ ಶರ್ಟ್ನೇ ಕ್ಲೋಸ್ ಮಾಡ್ಕೊಂಡು ಬಂದು ಚಪ್ಪಲಿ ಎಗರಿಸ್ಕೊಂಡು ಓಡೋಗ್ತಾನೆ. ಈಗಿನ ಕಾಲದ ಹುಡುಗರು ಏನು ಭಯ ಭಕ್ತಿ ಏನಿಲ್ಲ, ಆ ರೇಂಜಿಗೆ ಬೆಳೀತಾ ಇದಾರೆ. ಎಲ್ಲಿಗೆ ಹೋಗ್ತಾ ಇದೆ ನಮ್ ಸಮಾಜ, ಯೂತಸ್. ಮಕ್ಳು ಓದ್ಲಿ ಅನ್ಬಿಟ್ಟು ಅಪ್ಪ ಅಮ್ಮ ಕಷ್ಟಪಟ್ಟು ದುಡ್ದು ಕಳಿಸ್ತಾರೆ. ಇವ್ರು ಈ ತರ ಎಲ್ಲ ಆಡ್ಬಾರ್ದು ಆಟಗಳು ಆಡ್ಕೊಂಡು ಹಿಂಗೆ ಹೆಚ್ಚು ಕಮ್ಮಿ ಮಾಡ್ಕೊಂಡು ಲೈಫ್ನ ಯಾಕ್ ಬೇಕು ಇವಕ್ಕೆ ಅಂತ ಗೊತ್ತಿಲ್ಲ. ನೋಡಿ, ಚಿಕ್ಕ ಹುಡುಗರು, ಅವ್ನ ಯಾರೋ ಪಾಪ ಕರಿತಾ ಇದ್ದಾನೆ, ಬೇಡ ಬನ್ನಿ ಬರ್ರೋ ಬರ್ರೋ ಅಂತ ಕರಿತಾ ಇದ್ದಾನೆ ಹುಡ್ಗ. ಬಟ್ ಆದ್ರೂ ಏನೋ ಆ ಚಪ್ಪಲಿ ಸೂಟ್ ಆಗಿಲ್ಲ ಅನ್ಸುತ್ತೆ, ಸೈಡ್ಗೆ ಹೇಳ್ದ. ಅದೇನಾಗಿತ್ತು ಕೇಳ್ಬೇಕು, ಬೆಳಗ್ಗೆ ಚಪ್ಪಲಿ ಚೆನ್ನಾಗಿತ್ತ ಇಲ್ವಾ ಅಂತ. ಫೋನ್ ಮಾಡಿರ್ಲಿಲ್ಲ ನಾನು, ವಿಡಿಯೋ ಬಂತಷ್ಟೇ ನನಗೆ. ನೋಡಿ, ಚಪ್ಪಲಿ ಎಗರಿಸ್ಕೊಂಡು ಜೂಟ್ ಹಾಕ್ತಾನೆ. ದೇವ್ರೇ ಕಾಪಾಡ್ಬೇಕು. ಹುಷಾರ್ ಕಣ್ರಪ್ಪ, ನಿಮ್ಮ ಅಂಗಡಿ ಮುಂದಗಡೆ ಕಸ್ಟಮರ್ ಚಪ್ಪಲಿಗಳು. ಇಷ್ಟೇ ಸ್ನೇಹಿತರೆ ಇವತ್ತಿನ ಮ್ಯಾಟ್ರು. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ. ದಯವಿಟ್ಟು ಕಮೆಂಟ್ಸು ಲೈಕ್ಸು ಮಿಸ್ ಮಾಡಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ರಪ್ಪ, ಕಾಸು ಕೊಡಬೇಡಿ.